ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಹಾಶಿವರಾತ್ರಿ ಹಬ್ಬ. ಬೆಳಿಗ್ಗೆನೇ ತಿಂಡಿ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟು ಎಲ್ಲರಿಗೂ ವಿಶ್ ಮಾಡಿಬಿಡ್ತೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ತಿಂಡಿ ಬಂದು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ತಲೆಯಲ್ಲಿ ಬೇರೆ ಇತ್ತು, ಲೈಟಾಗಿ ಏನಾದರೂ ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದು ಮಾಡೋಣ ಅಂತೇಳಿ. ಯಾಕೆ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ಟೊಮೆಟೊ ಗೊಜ್ಜು ಮಾಡಿದ್ದೆ ನೋಡಿ, ಇನ್ನೂ ಒಂದಿಷ್ಟು ಉಳಿದಿದೆ. ಏನಾಗಿದೆ ಅಂದರೆ, ಈ ಟೊಮೆಟೊ ಗೊಜ್ಜು ಸ್ವಲ್ಪ ಖಾರ ಜಾಸ್ತಿ ಆಗಿದೆ. ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಅದು ಖಾರ ಇದೆ, ಅದು ಹಸಿಮೆಣ್ಸಿನ್ಕಾಯಿ. ನನಗೆ ಒಂದೊಂದು ಮೆಣಸಿನ್ಕಾಯಿ ಖಾರ ಇರಲ್ವಲ್ಲ, ಅದಕ್ಕೆ ನಾನು 4 ಹಾಕ್ಬಿಟ್ಟೆ. ಅದು ಖಾರ ಅಂದರೆ ಖಾರ, ತಿನ್ಬೋದು, ಆದರೆ ಖಾರ ಇದೆ. ಅದಕ್ಕೆ ಇವಾಗ ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ ನಿನ್ನೆ. ಆದರೂ ಕೂಡ ಇವರು ತಿನ್ನಲ್ಲ ಅದನ್ನು. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಅದಕ್ಕೆ ಟೊಮೆಟೊ ಬಾತ್ ಮಾಡಿಬಿಟ್ರೆ ಅದನ್ನು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ ಅಂತೇಳಿ. ಅದಕ್ಕೆ ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಆ ಗೊಜ್ಜೇನಿದೆ ಅದನ್ನು ಹಾಕ್ಕೊಡ್ತೀನಿ. ಅಲ್ಲಿಗೆ ಟೊಮೆಟೊ ಬಾತು ಕೂಡ ಆಗುತ್ತೆ ತಿಂಡಿಗೆ. ಮತ್ತು ನೀನೇನು ಟೊಮೆಟೊ ಗೊಜ್ಜು ಮಾಡಿದ್ದೀನಿ ಅದು ಕೂಡ ಖಾಲಿ ಆಗುತ್ತೆ. ಹೇಗಿದೆ ನನ್ನ ಐಡಿಯಾ? ಹಾಗೆ ಸ್ವಲ್ಪ ಹಸಿ ಬಟಾಣಿ ಇತ್ತು, ಅದನ್ನು ಹಾಕೋಣ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಸೋಯಾ ಎಲ್ಲ ನೆನೆಸಿದ್ದೀನಿ, ಕಸ ಎಲ್ಲ ಗುಡಿಸಿದ್ದೀನಿ. ಈಗ ಒರೆಸ್ಬೇಕು, ತಿಂಡಿಗೆ ಇಟ್ಬಿಟ್ಟು ಆಮೇಲೆ ಒರೆಸೋಣ ಅಂತೇಳಿ ಅದಕ್ಕೆ ಮಾಡ್ತಾ ಇದ್ದೀನಿ. ಫಸ್ಟು ತಿಂಡಿ ಮಾಡಿಬಿಡೋಣ, ಹೊಟ್ಟೆ ಹಸಿತಾ ಇದೆ ಆಲ್ರೆಡಿ ನನಗೆ, ಇಲ್ಲಾಂದರೆ ಆಗಲ್ಲ. ಇನ್ನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡೋದಂದರೆ ಲೇಟ್ ಆಗುತ್ತೆ. ಅದಕ್ಕೆ ನಾನು ಫಸ್ಟು ತಿಂಡಿ ಮಾಡಿಬಿಟ್ಟು ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಗುಡಿಸಿದ್ದೀನಿ, ಒರೆಸ್ಬೇಕಷ್ಟೆ. ಒರೆಸ್ಬಿಟ್ಟು ಬಂದರೆ ಅಷ್ಟೊತ್ತಿಗೆ ತಣ್ಣಗಾಗಿರುತ್ತೆ. ತಿಂಡಿ ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗಿ ಸ್ನಾನ ಮಾಡಿ ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಏನು ಬೆಕ್ಕ ಮನೆ ಒರೆಸ್ತಿದ್ಯಾ? ಓ ನೋಡಿ, ಆವಾಗಲೇ ಹೇಳ್ದೆ ಇವನಿಗೆ ಮನೆ ಒರೆಸು ಅಂತಂದರೆ, ನಾನು ಗುಡಿಸ್ತಿದ್ದೆ ಒರೆಸಲ್ಲ ಅಂತ ಹೇಳ್ದೆ. ಇವಾಗ ಹೊರ್ಗಡೆಯಿಂದ ಮಾಪ್ ಎತ್ಕೊಬಂದವನೆ, ಒರೆಸ್ತೀನಿ ಅಂತೆ. ಆ ಥರ ಆಯಿತು, ನೀವು ಒರೆಸ್ತಿಲ್ಲ ಅಂದ್ರೂ ನಾನು ಒರೆಸೇ ಒರೆಸ್ತೀನಿ ಅಲ್ವಾ? ಹಾಗೆ ಏನು ಹೇಳ್ತಾ ಇದ್ದೆ, ಪೂಜೆನ ಯಾವಾಗಲೂ ಅಷ್ಟೇ ತೃಪ್ತಿಯಾಗಿರ್ಬೇಕು. ಪೂಜೆ ಮಾಡಿದ್ರು ಅಷ್ಟೇ, ಒಂದು ಊಟ ತಿಂಡಿ ಒಂದು ಕಾಫಿ ಏನೇ ಕುಡಿದ್ರು ಅಷ್ಟೇ ತೃಪ್ತಿ ಇರಬೇಕು. ನಾನು ತಿಂತಾ ಇದ್ದೀನಿ, ಓಹೋ ಖುಷಿಯಾಗಿರಬೇಕು. ಇವಾಗ ಏನಾಗುತ್ತೆ, ನಾವು ಪೂಜೆ ಮಾಡ್ಬೇಕಂತ ಹೊಟ್ಟೆ ಹಸ್ಕೊಂಡಿರ್ತೀವಿ.
ಸುಸ್ತಾಗಿರುತ್ತೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ತಿಂಡಿನೇ ತಿಂದಿರಲ್ಲ, ಹೋಗಿ ಸ್ನಾನ ಎಲ್ಲ ಮಾಡಿ ಬಂದು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡುವಾಗ ಲೇಟ್ ಆಗಿರುತ್ತೆ, ಸುಸ್ತಾಗ್ತಿರುತ್ತೆ. ಅಪ್ಪ, ಎಷ್ಟು ಬೇಗ ಪೂಜೆ ಮುಗಿಸಿದ್ರೆ ಸಾಕು, ಎಷ್ಟು ಬೇಗ ತಿಂಡಿ ತಿಂದರೆ ಸಾಕು ಅನ್ನೋ ಥರ ಆಗ್ತಾ ಇರುತ್ತೆ. ಆ ಥರ ಆಗಬಾರ್ದು. ಪೂಜೆ ಮಾಡುವಾಗ ಒಂಥರ ತೃಪ್ತಿ ಇರಬೇಕು, ನೆಮ್ಮದಿಯಾಗಿ ಪೂಜೆ ಮಾಡೋ ಥರ ಇರಬೇಕು. ಒಬ್ಬೊಬ್ಬರು ಆಗಲ್ಲ, ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾರೆ ಪೂಜೆ ಮಾಡೋದಕ್ಕೆ, ಹೊಟ್ಟೆ ಹಸ್ಕೊಂಡೆಲ್ಲ ಮಾಡ್ತಾರೆ. ನಿಜವಾಗ್ಲೂ ನಾನು ಆ ಥರ ಯಾವತ್ತೂ ಮಾಡಲ್ಲ, ನನಗಾಗೋದು ಇಲ್ಲ ಆ ಥರ. ವಾರದಲ್ಲಿ ಒಂದಿನ ಉಪವಾಸ ಇರಬೇಕು ಅಂತ ಹೇಳ್ತಾರೆ, ಅದು ಒಳ್ಳೆಯದು ತುಂಬ. ಆದರೆ ನನಗೆ ಉಪವಾಸ ಎಲ್ಲ ಇರೋಕ್ಕಾಗಲ್ಲ. ಒನ್ ಟೈಮು, ಇವಾಗ ಟೈಮ್ ಎಷ್ಟಾಗಿದೆ ಅಂತ ನೋಡಿಲ್ಲ, ಇವಾಗ ಆಗಲೇ ಹೊಟ್ಟೆ ಹಸಿತಾ ಇದೆ, ಆದರೂ ಉಪವಾಸ ಅಂತೂ ಇರೋಕ್ಕಾಗಲ್ಲ. ಪಿತ್ತಕೋಶ ಎಲ್ಲ ರಿಮೂವ್ ಮಾಡಿದ್ಮೇಲಂತೂ ಮೊದಲೇ ನನಗೆ ಒನ್ ಟೈಮ್ ಊಟ ಇಲ್ಲ ಅಂದರೆ ಇರೋಕ್ಕಾಗಲ್ಲ. ಈ ಪಿತ್ತಕೋಶ ಎಲ್ಲ ರಿಮೂವ್ ಮಾಡಿದ್ಮೇಲಂತೂ ಇನ್ನೂ ಅದು ಕಷ್ಟನೇ, ಆ ಥರ ಎಲ್ಲ ಇರೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಊಟ ತಿಂದ್ಬಿಟ್ಟು ಆಮೇಲೆ
ಇದೆಲ್ಲ ಕಸ ಹಂಗೆ ಐತೆ, ಕ್ಲೀನ್ ಇನ್ನೊಂದ್ಸರಿ ಕಸ ಗುಡ್ಸಿ ಅಲ್ಲಿ.
ಅದು
ಧೂಳು ಜಾಸ್ತಿ ಬಿಡಲೇ, ಅದೇ ಆಗೋಯ್ತು.
ಕಸ ಹಾಕ್ಕೊಟ್ನಲ್ಲ ಅಪ್ಪನಿಗೆ, ಅದಕ್ಕೆ
ಗಂಜಲಕ್ಕೂ ಒಳ್ಳೆ ರೇಟ್ ಅಲ್ಲಮ್ಮ ಈಗ ಹಳ್ಳಿಗೆ ಹೋದ್ರೆ ಒಂದು.
ಅದಕ್ಕಾಕು, ಇದಕ್ಕೆ ಯಾಕೆ ಹಾಕ್ತಿದ್ದಿ ಇಲ್ಲಿ?
ನಿಮ್ಗೆ ಅರ್ಥ ಆಗಲ್ಲ ಅದು.
ಅದಕ್ಕೆ ನಾನು ಎಲ್ಲ ಕೆಲಸ ಆದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಆವಾಗ ಸಮಾಧಾನ ಆಗಿರುತ್ತೆ. ಪೂಜೆ ಮಾಡ್ತಾಯಿದ್ದೀವಿ ಒಂಥರ ಖುಷಿ ಇರುತ್ತೆ ಮನಸ್ಸಿಗೆ ಪೂಜೆ ಮಾಡಬೇಕಾದ್ರೆ. ಇಲ್ಲಾಂದರೆ ಅಯ್ಯೋ ನಾನು ತಿಂಡಿ ತಿನ್ನಬೇಕು, ಟೈಮ್ ಆಗೋಯ್ತು, ಹೊಟ್ಟೆ ಹಸಿತಾ ಇದೆ, ಪೂಜೆ ಮಾಡುವಾಗಲೂ ನೆಮ್ಮದಿಯಾಗಿ ಪೂಜೆ ಮಾಡಲ್ಲ, ಒಂಥರ ಇದೇ ಇರುತ್ತೆ ಮೈಂಡಲ್ಲಿ.
ಅವನ ಜೊತೆ ಅವನ ಹತ್ರ ಹೋಯ್ತೀರಲ್ಲ,
ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಟೈಮಿಂಗ್ಸು, ಈ ಟೈಮಿಂಗ್ಸ್ಗೆ ಪೂಜೆ ಮಾಡಬೇಕು, 10 ಗಂಟೆಗೆ ಪೂಜೆ ಮಾಡಬೇಕು, ಸಾಯಂಕಾಲ ಈ ಟೈಮ್ಗೆ ಪೂಜೆ ಮಾಡಬೇಕು, ಆ ಥರ ಇಲ್ಲ. ನಾನು ಎಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ನೆಮ್ಮದಿಯಾಗಿ ಪೂಜೆ ಮಾಡ್ತೀನಿ. ನಾನು ಅದು ಎಷ್ಟೊತ್ತಾದರೂ ಆಗಿರ್ಬೋದು, ಮಧ್ಯಾಹ್ನನಾದರೂ ಆಗಿರ್ಬೋದು, ಸಂಜೆನಾದರೂ ಆಗಿರ್ಬೋದು, 12 ಗಂಟೆ, 1 ಗಂಟೆ, ಓ ಈ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಪೂಜೆ ಮಾಡಬಾರ್ದು, ಆ ಥರ ಎಲ್ಲ ಏನಿಲ್ಲ. ನನಗೆ ತೃಪ್ತಿಯಿಂದ ಯಾವಾಗ ಪೂಜೆ ಮಾಡ್ತೀನೋ ಆವಾಗ ನನಗೆ ತೃಪ್ತಿ ಅನಿಸುತ್ತೆ, ಖುಷಿ ಕೊಡುತ್ತೆ ನನಗೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಟೈಮಿಂಗ್ಸ್ ಎಲ್ಲ ಇಲ್ಲ, ನಾನು ಸ್ನಾನ ಮಾಡಿ ಯಾವಾಗ ಬರ್ತೀನಿ ಆವಾಗ ಪೂಜೆ ಮಾಡ್ತೀನಿ, ಆವಾಗ ಒಂಥರ ಖುಷಿ ಅನಿಸುತ್ತೆ. ಒಳ್ಳೆ ಇವಳು ಏನು ಆಟ ಆಡ್ತಾಳೆ ಅಂದರೆ ಅಯ್ಯಪ್ಪ.
ಅವನ ಹತ್ರ ಹೋಯ್ತೀರಲ್ವಾ, ಹೋದಾಗ ಈ ಡಬ್ಬ ಎತ್ಕೊಂಡು ಹೋಗಿ. ಎಷ್ಟಿದು ಗಂಜಲ?
ಏನಾದ್ರೂ 1 ಕೋಟಿ ದುಡ್ಡು ಉಳಿಸ್ಬಿಡ್ತೀಯ?
50 ರೂಪಾಯಿ ಉಳಿಸ್ತಿ ಕಣಮ್ಮ.
50 ರೂಪಾಯಿ ಉಳಿಸ್ತಾನ
ಅದ್ರ ಮೇಲೆ ವಿಡಿಯೋ ಮಾಡು.
ನೋಡಿ. ಗಂಜಲನ ನೀರೊಳಗಡೆಗೆ ಹಾಕ್ಕೊಂಡು ಮನೆ ಒರೆಸು ಅಂದರೆ ಇಲ್ಲಿ ಕೆಳಗೆ ನೆಲಕ್ಕೆಲ್ಲ ಹಾಕಿದ್ದಾನೆ, ಏನೋ ಡಿಫ್ರೆಂಟಾಗಿ ಮನೆ ಒರೆಸ್ತಾನಂತ.
ಗಮ್ಮತ್ತದಲ್ಲ ಗಮ್ಮ.
ಅದಕ್ಕೆ
ನಾನ್ ಡಿಫ್ರೆಂಟ್ ಆಗಿ ನಾವು ವರ್ಷ ಕಲೆ.
ನೀನು ಡಿಫ್ರೆಂಟೇ ಬಿಡಪ್ಪ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಏ ಅಲ್ಲಿ ಅಲ್ಲಿ ಐತೆ ಕಣಲ್ಲ.
ನೆಗಿ, ಮೇಲಕ್ಕೆ ನೆಗಿಬೇಕು ಅದು ಚಿಕನ್ ಬೇಕಂದ್ರೆ. ಎಡ್ಸ್ಬಿಡುತ್ತೆ ನೀ ಲಾಕ್ ಮಾಡು.
ನಂಗೆ ಗೊತ್ತಿಲ್ಲ. ಬಾಲ ಬಾಲ.
ಅಷ್ಟೇ.
ಬಾಲ ನೋಡಮ್ಮ.
ಕೋಪ.
ಖುಷಿಗೂ ಹಂಗೆ ಐತೆ.
ನೆಗಿ, ಮೇಲಕ್ಕೆ ನೆಗಿಬೇಕು. ಜಂಪ್ ಗುಮ್ಮ, ಜಂಪ್ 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 ಮಾಡು. ಹಾಂ, ಜಂಪ್. ಕಟ್ಬಾರ್ದಿತ್ತು, ಇಡಬೇಕಿತ್ತು. ಇರು, ಇಡು, ಬಿಚ್ಬಿಟ್ಟು.
ಎಂತಕ್ಕೆ?
ಅಲ್ಲಿ ಇಡು, ಕೀಳಕ್ಕಾಗಲ್ಲ ಅದು ಕಿತ್ರು ನೆಗೆದ್ರು. ಹ್ಞೂ, ಓಕೆ, ಈಗ ಡನ್.
ಏ ಇಲ್ಲ, ಅಲ್ಲಿ.
ಅಲ್ಲಿ, ಏ ಇಲ್ಲಿ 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 ಇಲ್ಲೇ ಎತ್ಕೊ. ದಾರೆಡ್ ಕೇಳಿದ್ರು ಬಂದ್ಬಿಡುತ್ತೆ. ಬಾಲ ನೋಡು, ಬಾಲ ಎಷ್ಟು ದಪ್ಪ ಮಾಡ್ಕೊಂಡವಳೆ. ಕೋಪ ಕೋಪ ಸುಂದರಿಗೆ. ಎತ್ಕೋ, ಕಿತ್ಕೋ, ಎತ್ಕೋ. ಆಗಲ್ಲ ನಿನಗೆ, ಆಗಲ್ಲಲ್ಲ.
ಬ್ಯಾಕ್ ಬಿಡಿ. ಅಲ್ಲೇ ಐತೆ, ನಾನು ಕೇಳಬೇಡ. ಹೊಡಿ ಜಂಪು. ನಂಗೆ ಗೊತ್ತಿಲ್ಲ.
ಎತ್ಕೊಬಿಡ್ತೇನೆ. ಗುಮ್ಮಿ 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 ಗುಮ್ಮಿ. ಆಹಾ, ಎತ್ಕೊಬಿಟ್ಲಾ ಗುಮ್ಮಡಿ? ಅವಳಲ್ಲಿ ಗುಟ್ರಾಗ್ತಾವಳ, ಅವಳ್ದು ಹಾಗೆ ಹೋಯ್ತು ತಿಂದು. ಅಪ್ಪ ರಾಮ, 9:20 ನೋಡಿದ್ರೆ ಎಲ್ಲ ಕೆಲಸ ಹಂಗೆ ಬಿಟ್ಟ.
ಅಷ್ಟೇ. ಇದಾದ್ಮೇಲೆ ಇದು ಎತ್ಕೊಂಡು ಹೋಗ್ಬಿಟ್ಟು ಇನ್ನೊಂದ್ಸರಿ ತೊಳೆದ್ಬಿಟ್ಟು ಅವು ಚಿಕನ್ನು ಮೀನು ಎಲ್ಲ ಹಾಕಿ ಅದೇ ಜಾಗದಲ್ಲಿ ತಿಂದು ತಿಂದು ಆ ಜಾಗದಲ್ಲಿ ಒಂದ್ಸರಿ ಅಲ್ಲ, ಎರಡ್ ಸರಿ ವರ್ಷ ಒಂದೊಂದ್ಸರಿ ಸ್ಮೆಲ್ ಬರ್ತದೆ.
ಹ್ಞೂ. ಹ್ಞೂ. ಹೌದು.
ಬಂದ ನೋಡಿ, ನರೇಂದ್ರ ಮನೆಯಲ್ಲಿ.
ಎಲ್ಲೋಗಿದೆ ಗುಮಿ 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 ಗುಮಿ. ಓಕೆ, ಇದು ಹಬ್ಬದ ದಿನದ ವೀಡಿಯೋ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಟೊಮೆಟೊ ಬಾತೆಲ್ಲ ಮಾಡಿ ಇಟ್ಟೆ, ಅಂದರೆ ವಿಷಲ್ ಆಯಿತು, ಇನ್ನೂ ತಣ್ಣಗಾಗಬೇಕಷ್ಟೆ. ಹಾಗೆ ಕೌಶಿ ಕೂಡ ಮನೆಯೆಲ್ಲ ಒರೆಸ್ತಾ, ಹಾಗೆ ಒರೆಸಿ ಎಲ್ಲ ಆದಮೇಲೆ ನಾನಿಲ್ಲಿ ತಲೆಗೆ ಈರುಳ್ಳಿ ರಸನ ಹಚ್ಚುತ್ತಾ ಇದ್ದೀನಿ. ಈರುಳ್ಳಿ ರಸ ಹಚ್ಬಿಟ್ಟು ಆಮೇಲೆ ಕೂದಲಿಗೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು, ಆಮೇಲೆ ಕೌಶಿ ಅವನಿಗೂ ಅಷ್ಟೇ, ಆಮೇಲೆ ನಾನು ಹಚ್ಕೊಂಡಾದಮೇಲೆ ಅವನಿಗೆ ಹಚ್ಚೋಣ ಅಂದ್ಬಿಟ್ಟು ಅವನಿಗೆ ಹಚ್ಚಿರಲಿಲ್ಲ. ಅವನಿಗೆ ನೈಟ್ ಟೈಮು ಹಚ್ತಾಯಿದ್ದೆ. ನೈಟ್ ಟೈಮ್ ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ಬೆಡ್ಶೀಟ್ಗೆಲ್ಲ ಮಾಡ್ತಾನೆ, ಮತ್ತು ಪಿಲ್ಲೋ ಕವರ್ಗೆಲ್ಲ ಎಣ್ಣೆ ಎಲ್ಲ ಆಗುತ್ತೆ ಅಂದ್ಬಿಟ್ಟು ನಾನು ಹಚ್ಚಿರಲಿಲ್ಲ. ಅಂದರೆ ಅವನಿಗೆ ಜಾಸ್ತಿ ಹರಳೆಣ್ಣೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನವರತ್ನ ತೈಲ ಬರುತ್ತೆ ನೋಡಿ, ಅದು ಪ್ಯಾಕೆಟ್ ಬರುತ್ತಲ್ಲ ಒಂದೊಂದು ರೂಪಾಯಿದು, ಅದನ್ನು ತಂದು ಇಟ್ಕೊಂಡಿರ್ತೀನಿ ಯಾವಾಗಲಾದರೂ ಒಂದೊಂದು ಸರಿ ಅದನ್ನು ಹಚ್ಚುವಂಥದ್ದು. ಹಾಗೆ ಇವಾಗ ನಾನು ಎಣ್ಣೆ ಮತ್ತು ಈರುಳ್ಳಿ ರಸ ಏನಿದೆ ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಮಸಾಜ್ ಮಾಡಿ, ಅದಾದಮೇಲೆ ಹಾಗೆ ಕೂದಲನ್ನೆಲ್ಲ ಮೇಲೆ ಎತ್ತಿ ಕಟ್ಬಿಟ್ಟು, ಅಂದರೆ ಬಾಚೋಕ್ಕೆಲ್ಲ ಹೋಗಲ್ಲ, ಹಾಗೆ ಎತ್ಬಿಟ್ಟು ಕಟ್ಬಿಟ್ಟು ಆಮೇಲೆ ಕೌಶಿಗೆ ಬರೋಕ್ಕೆ ಹೇಳ್ದೆ, ಬಾ ನಿನಗೂ ಹಾಕ್ಕೊಟ್ಬಿಡ್ತೀನಿ. ನಾನು ಸ್ನಾನ ಮಾಡಿ, ಅಂದರೆ ನಾನು ತಿಂಡಿ ತಿನ್ಕೊಂಡು ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡುವಂಥದ್ದು. ಅದಕ್ಕೆ ನೀನು ಆಮೇಲೆ ಅಂದರೆ ಸ್ವಲ್ಪ ಲೇಟಾಗೆ ಸ್ನಾನ ಮಾಡು, ಚೆನ್ನಾಗಿ ಕೂದಲಿಗೆ ಮತ್ತು ಬುರುಡೆಗೆಲ್ಲ ಚೆನ್ನಾಗಿ ನೆನೀಲಿ ಎಣ್ಣೆ ಅಂತ ಹೇಳ್ಬಿಟ್ಟು ಅವನು ಹೇಳ್ದ, ನನಗೆ ಹರಳೆಣ್ಣೆ ಬೇಡ, ನವರತ್ನ ತೈಲ ಇದೆಯಲ್ಲ ಅದನ್ನು ಹಾಕ್ಬಿಡು ಅಂತ ಹೇಳ್ದ. ಸರಿ ಆಯಿತು, ಅದನ್ನೇ ಹಾಕೋಣ ಬಿಡು ಅಂದ್ಬಿಟ್ಟು ನಾನು ಒಂದು ಹಾಕಿದೆ. ಒಂದು ಹಾಕಿದರೆ ಅದು ಸಾಕಾಗಿಲ್ಲ, ಮತ್ತೆ ಹೋಗ್ಬಿಟ್ಟು ಇನ್ನೊಂದು ಪ್ಯಾಕೆಟ್ ತೊಗೊಬಂದೆ. ಅದಾದಮೇಲೆ ಇನ್ನೂ ಒಂದು ಪ್ಯಾಕೆಟ್, ಅಂದರೆ 3 ಪ್ಯಾಕೆಟು ಅವನಿಗೆ ಹಾಕಿರುವಂಥದ್ದು.
ಅಂದರೆ ತುಂಬ ದಿನ ಆಗಿತ್ತು ಅವನಿಗೆ ಕೂದಲಿಗೆ ಎಣ್ಣೆ ಹಚ್ಚದೆ. ಅಂದರೆ ನೈಟ್ ಟೈಮ್ ಏನಾಗುತ್ತೆ ಅಂದರೆ ಈ ಥರ ಪಿಲ್ಲೋಗಾಗ್ಬಿಡುತ್ತೆ, ಬೆಡ್ಶೀಟ್ಗೆಲ್ಲ ಎಣ್ಣೆ ಆಗುತ್ತೆ ಅಂತೇಳಿ ಹಚ್ಚೋಕ್ಕೆ ಹೋಗಲ್ಲ. ಈ ಥರ ರಜದ ದಿನ ಏನಾಗುತ್ತೆ ಅಂದರೆ ಸಂಡೇ ಒಂದಿನ ಅವನು ಕೂದಲಿಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂಥದ್ದು. ಆವತ್ತೇನಾಗುತ್ತೆ ಅಂದರೆ ನಾನು ಬ್ಯುಸಿಯಾಗಿದ್ದರೆ ಏನು ಮಾಡ್ತಾನೆ, ಅವನೇ ಸುಮ್ಮನೆ ಏನೋ ಒಂದು ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅಂದರೆ ನಾನು ಹರ್ಬಲ್ ಆಯಿಲ್ ಮಾಡ್ಕೊಂಡಿದ್ದೀನಲ್ಲ ಅದನ್ನೇ ಸ್ವಲ್ಪ ಕೈಗೆ ಹಚ್ಕೊಂಡು ಅದನ್ನೇ ತೆಗೆದ್ಬಿಟ್ಟು ಇಡೀ ಕೂದ್ಲಿಗೆ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಸ್ನಾನ ಮಾಡಿಬಿಡ್ತಾನೆ. ಆವತ್ತು ಹಬ್ಬದ ದಿನ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಹಾಗೆ ಒಂದು 3 ಪ್ಯಾಕೆಟು ನವರತ್ನ ತೈಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಈ ಏಜಲ್ಲಿ ಏನಂದರೆ ಎಲ್ಲರಿಗೂ ಅಷ್ಟೇ ಕೂದಲು ಚೆನ್ನಾಗಿರುತ್ತೆ, ಅಂದರೆ ಈ ಒಂದು ಏಜಲ್ಲಿ. ಆಮೇಲೆ ಏಜ್ ಆಗ್ತಾ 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 ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಏನಂದರೆ ಅವನ ಕೂದಲು ತುಂಬ ಚೆನ್ನಾಗಿದೆ, ತಿಕ್ಕಾಗಿದೆ ಇವಾಗ. ಅಂದರೆ ತಿನ್ನಿಲ್ಲ, ಚೆನ್ನಾಗಿದೆ, ಸಾಫ್ಟ್ ಕೂದಲು ಥರ. ಅಂದರೆ ನನ್ನ ಕೂದಲು ಹೇಗಿದೆ ಸೇಮ್ ಅದೇ ಥರನೇ ಇದೆ, ಚೆನ್ನಾಗಿದೆ. ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಏನು ಎಣ್ಣೆ ಹಾಕ್ತಾಯಿದ್ದೆ. ಇನ್ನೂ 2 ಪ್ಯಾಕೆಟ್ ಎಣ್ಣೆ ಹಾಕಿದ್ರೂ ಹಾಕ್ತಾಯಿತ್ತು. ನಾನು 3 ಪ್ಯಾಕೆಟ್ ಸಾಕು ಅಂದ್ಬಿಟ್ಟು 3 ಪ್ಯಾಕೆಟ್ ಹಾಕಿದ್ದೀನಿ. ಆದರೂ ನಮ್ಮ ಇನ್ನೂ ಒಂದೆರಡು ಹಾಕಮ್ಮ ಅಂತ ಹೇಳ್ತಾ ಇದ್ದ. ಏನಾಗ್ಬಿಟ್ಟಿದೆ ಅಂದರೆ ತುಂಬ ದಿನ ಆದಮೇಲೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾ ಇರೋದ್ರಿಂದ ಬರಡು ಭೂಮಿಗೆ ನೀರು ಬಿಟ್ಟರೆ ಯಾವ ಥರ ಕುಡಿತಾ ಇರುತ್ತೆ ಆ ಥರ ಆಗಿಬಿಟ್ಟಿದೆ. ಎಣ್ಣೆ ಹಾಕ್ತಾನೇ ಇದ್ದೀನಿ, ಎಣ್ಣೆ ಬೇಕು ಇನ್ನು ತಲೆಗೆ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಅದು ಸ್ವಲ್ಪ ಕೂಲಾಗಿರುತ್ತೆ ಅಲ್ವ ನವರತ್ನ ತೈಲ, ಅದಕ್ಕೆ ಸ್ವಲ್ಪ ತಣ್ಣಗಾಗ್ತಾಯಿದೆ ಅಂತ ಹೇಳ್ತಾ ಇದ್ದ. ಹಾಗೆ ಅವನು ಮಹಾಭಾರತ ಸೀರಿಯಲ್ ಬರ್ತಾಯಿತ್ತು, ಅದನ್ನು ನೋಡ್ತಾ ಇದ್ದ. ಆಮೇಲೆ ಅವ್ನಿಗೆ ಹಾಕ್ಬಿಟ್ಟು ಅಷ್ಟೊತ್ತಿಗೆ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಇವಾಗ ಬಂದು ನಾನು ಟೊಮೆಟೊ ಬಾತ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಫಸ್ಟು ಬಿಸಿ ಬಿಸಿ ಹಾಕ್ಕೊಂಡು ತಿನ್ನಬೇಕಾದ್ರೆ ನನಗೆ ಅನಿಸಿದ್ದೇನು ಅಂದರೆ, ಓ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನ್ನೋ ಥರ ಅನ್ನಿಸ್ತಾಯಿತ್ತು. ಆಮೇಲೆ ಅದು ಸ್ವಲ್ಪ ಬಿಸಿ ತಣ್ಣಗಾದಮೇಲೆ ಎಣ್ಣೆ ಅಷ್ಟೊಂದೇನಿರಲಿಲ್ಲ, ಆದರೆ ನನಗೆ ಆ ಬಿಸಿ ಟೈಮಲ್ಲಿ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಗೊತ್ತಾಯಿತು, ಇಲ್ಲ ಕರೆಕ್ಟಾಗಿ ಎಣ್ಣೆ ಹಾಕಿದ್ದೀನಿ ಅಂತೇಳಿ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ ಪೂಜೆ ಎಲ್ಲ ಮಾಡಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಕೌಶಿ ಎಲ್ಲೋ ಹೋಗಿದ್ದ ಅನಿಸುತ್ತೆ, ವೀಡಿಯೋ ಮಾಡೋಕ್ಕೆ ಅವನಿರಲಿಲ್ಲ. ಅದಕ್ಕೆ ನಾನು ಪೂಜೆ ಎಲ್ಲ ಮಾಡಾದಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ವೀಡಿಯೋ ಅಂತ ಹೇಳ್ಬಿಟ್ಟು ವೀಡಿಯೋ ಕ್ಲಿಪ್ಪಿಂಗ್ನ ಇಲ್ಲಿ ತೊಗೊಂಡಿದ್ದೀನಿ. ಹಾರನ ರಾತ್ರಿಯೇ ಸೂಜಿ ದಾರದಲ್ಲಿ ಪೋಣಿಸಿ ಆ ಥರ ಇಟ್ಟಿದ್ದೆ. ಚೆನ್ನಾಗಿ ಕಾಣಿಸುತ್ತೆ ಆ ಥರ ಮಾಡಿದ್ರೆ. ಒಂದೆರಡು ದಿನ ಎಕ್ಸ್ಟ್ರಾ ಕೂಡ ಇಡ್ಬೋದು ಅದರಿಂದ. ಓಕೆ, ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಆಯಿತು.
ಕೌಶಿ ತಿಂಡಿ ತಿನ್ನಲಿಲ್ಲ, ಒಂದು ಸ್ವಲ್ಪ ಲೇಟಾಗಿ ತಿಂಡಿ ತಿಂದ. ನಾನು ಪೂಜೆ ಎಲ್ಲ ಮಾಡಿ ಬಂದಮೇಲೆ ಮೋಹನ್ ಮಾಮ ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲಿ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಕೊಟ್ಟಿದ್ರಂತೆ. ನಾನು ತಿಂಡಿ ತಿಂದು ಸ್ನಾನಕ್ಕೆ ಹೋಗಿದ್ದು. ಅದಾದಮೇಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಮೋಹನ್ ಮಾಮ ಬಂದಿದ್ದು. ಅಂದರೆ ಪೂಜೆ ಎಲ್ಲ ಆಗಿತ್ತು, ಅಷ್ಟೊತ್ತಿಗೆ ಮೋಹನ್ ಮಾಮ ಬಂದು ಈ ಥರ ಕೇಸರಿ ಬಾತು ಉಪ್ಪಿಟ್ಟು ಕೊಟ್ಟಿದ್ದಾರೆ ದೇವಸ್ಥಾನದಲ್ಲಿ, ತೊಗೊಳ್ಳಿ ತಿನ್ನಿ ಅಂತ ಹೇಳಿದ್ರು. ಮೊದಲೇ ಕೌಶಿಗೆ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ. ನಾನು ಸ್ವಲ್ಪ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೆ. ಅಂದರೆ ನಾನು ತಿನ್ನಬೇಕಾದ್ರೇ 12:45, 1 ಗಂಟೆ ಹತ್ತತ್ರ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ತಿಂತಾಯಿದ್ದಿದ್ದು. ಹಾಗೆ ಬೌಲ್ಗೆ ಹಾಕಿದ್ದೆ, ಅಂದರೆ ದೊಡ್ಡ ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಇಟ್ಬಿಡೋಣ ಅಂದ್ಬಿಟ್ಟು ಆ ಬೌಲ್ನ ಎತ್ಕೊಂಡು ಟಿವಿ ನೋಡ್ತಾ ನೋಡ್ತಾ ತಿಂತಾಯಿದ್ದೀನಿ. ಫುಲ್ಲು ಬೌಲ್ ಏನಾಗಿದೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಅಷ್ಟೇ ಉಳ್ಕೊಂಡಿದ್ದು, ಅಂದರೆ ಕೇಸರಿ ಭಾತ್ ಅಷ್ಟೇ ಉಳ್ಕೊಂಡಿದ್ದಿದ್ದು. ಅಂದರೆ ಉಪ್ಪಿಟ್ಟೆಲ್ಲ ಸ್ವಲ್ಪ ಟೇಸ್ಟಿಯಾಗಿತ್ತು ಅಂತೇಳಿ ಎಲ್ಲ ಖಾಲಿ ಮಾಡಿಬಿಟ್ಟೆ. ಅದಾದಮೇಲೆ ನಾನು ಅವತ್ತು ಹಬ್ಬದ ದಿನ ಅಡುಗೆನೇ ಮಾಡಿಲ್ಲ. ಯಾಕೆಂದರೆ ಮೋಹನ್ ಮಾಮ ಅಲ್ಲಿ ಪ್ರಸಾದ ತಿನ್ಕೊಬಂದಿದ್ದೆ 12:30. ನಾನು ಮತ್ತೆ 12:45 ಮತ್ತೆ ಪ್ರಸಾದ ತಿಂದೆ. ಅದಾದಮೇಲೆ ಮತ್ತೆ ಕೌಶಿ ಲೇಟಾಗಿ ಊಟ ಮಾಡಿ, ಅಂದರೆ ತಿಂಡಿ ತಿಂದಿದ್ದೆ. ತಿಂಡಿ ತಿಂದಿದ್ದೆ ಅವನು ಲೇಟಾಗಿ 11:30, 11:45 ಆ ಥರ ತಿಂಡಿ ತಿಂದಿದ್ದು ಅವನು. ಅದಕ್ಕೆ ಏನಾಯಿತು ಅಂದರೆ ಮತ್ತು ಊಟ ಯಾರಿಗೂ ಅವಶ್ಯಕತೆ ಇಲ್ಲ. ಮೋಹನ್ ಮಾಮ ಹೇಳ್ಬಿಟ್ರು ನನಗೆ ಊಟ ಬೇಡ ಮಧ್ಯಾಹ್ನ ಅಂತ. ಕೌಶಿನೂ ಹಾಗೆ ಅಂದ. ಮತ್ತು ನನಗೂ ಅದೇ ತಾನೇ ಹೊಟ್ಟೆ ಎಲ್ಲ 12:45 ತಿಂದಿರೋದ್ರಿಂದ ನನಗೂ ಹೊಟ್ಟೆ ಹಸಿತಾ ಇರಲಿಲ್ಲ. ಕೌಶಿ ಕೂಡ ನನಗೆ ಮಧ್ಯಾಹ್ನ ಊಟ ಬೇಡ, ನಾನು ಲೇಟಾಗಿ ಊಟ ಮಾಡಿರೋದು, ಅಂದರೆ ಟೊಮೆಟೊ ಬಾತ್ ತಿಂದಿರೋದು ಅಂತ ಹೇಳ್ದ. ಆಮೇಲೆ ಅವ್ನಿಗೇನಾದ್ರು ಹೊಟ್ಟೆ ಹಸಿದ್ರೆ ಟೊಮೆಟೊ ಬಾತು ಇತ್ತು, ಕೇಸರಿ ಬಾತ್ ಇತ್ತು, ಮತ್ತು ಅನ್ನ ಸಾಂಬಾರೆಲ್ಲ ಇತ್ತು. ಅದಕ್ಕೆ ನಾನು ಏನು ಅಡುಗೆ ಮಾಡಲಿಲ್ಲ, ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದೆ. ಟೈಮ್ ಬಂದು ಇವಾಗ 6:15 ಆಗ್ತಾಯಿದೆ. ಇವಾಗ ದೇವಸ್ಥಾನಕ್ಕೆ. ಏಯ್ ಎಂತ ಅದು, ತಲೆನೋಯ್ತದೆ, ಬಾಯಿ ಮುಚ್ಚು, ಅದೇನೇನೋ ಪೇಚಾಡ್ಬೇಡ ನೀನು. ಟೈಮ್ ಬಂದು ಇವಾಗ 6:15 ಆಗ್ತಿದೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗಿ ಒಂದು ನಮಸ್ಕಾರ ಮಾಡಿಕೊಂಡು ಬರುವಂಥದ್ದು ಅಷ್ಟೇ. ಇಲ್ಲೇ ಪಕ್ಕದಲ್ಲೇ ಇದೆ, ಅಲ್ಲಿ ಹೋಗ್ಬಿಟ್ಟು ಬರುವಂಥದ್ದು. ಮೋಹನ್ ಮಾಮ ಬೆಳಿಗ್ಗೆ ಹೋಗಿದ್ದಾರೆ, ಅದಕ್ಕೆ ಅವರೇನು ಹೋಗಲ್ಲ. ನಾನು ಕೌಶಿ ಅಷ್ಟೇ ಹೋಗ್ಬಿಟ್ಟು ಒಂದು ನಮಸ್ಕಾರ ಮಾಡಿ ಬರ್ತೀವಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಆದರೆ ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಏ ಬಾರೋ ಬೇಗ.
ಮೀಸೆ ಬರ್ತಿದೆ, ಚಿಗುರು ಮೀಸೆ,
ಕರ್ಗ ಹೋಗಿದೀಯಲ್ಲಮ್ಮ? ಇಲ್ಲ ಇಲ್ಲ,
ಚಿಗುರು ಮೀಸೆ. ಇವಾಗ ಚಿಕ್ಕ ಚಿಕ್ಕದಾಗಿ ಮೀಸೆ ಕಾಣಿಸ್ತಾ ಇದೆ ಅಲ್ವಾ ಖುಷಿ?
ಅದಕ್ಕೆ ಏನು ಮಾಡಲಿ? ನನ್ನ ಫ್ರೆಂಡಿಗೆ ಬೇರೆಯವ್ರಿಗೆಲ್ಲ ಏನು ಮಾಡ್ಬಿಟ್ಟಾರೆ ಗೊತ್ತಾ?
ಏನು? ಹಾಂ,
ಅಂಕಲ್ ಥರ ಸೇವ್ ಮಾಡಿಸ್ಬಿಟ್ಟಾರೆ ಟೀಚರ್ಸು.
ಅದಕ್ಕೆ
ಕಟ್ಟಿಂಗ್ನವ್ನಿಗೆ ಫೋನ್ ಮಾಡ್ಸಕ್ಕೆ ಹೇಳು, ನೀನು ಮಾಡಿಸ್ಕೊಂಬಂದ್ರೆ ಎಲ್ಲ ಕೊಡಲ್ಲ ಅಂದ್ಬಿಟ್ಟು ಅಂಕಲ್ಲು ಒಂಥರ ಅರ್ಧಂಬರ್ಧ ಫುಲ್ ಶೇವ್ ಮಾಡಿಲ್ಲ, ಫುಲ್ ಬಿಡ್ಸೂ ಇಲ್ಲ, ಅರ್ಧ ಬಿಡ್ಸಿರೋದು ಫುಲ್.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ದೊಡ್ಡವ್ರು ಮಾಡಿಸ್ತಾರಲ್ಲ ಆ ಥರ ಮಾಡಿಸ್ಬಿಟ್ಟವ್ರೆ ಅವರು.
ಹ್ಞೂ
ಒಳ್ಳೆ ಯಾಡಿ ಯಾಡ್ ಬಿದ್ರೆಗಳ ಥರ ಕಾಣ್ತವ್ರೆ. ಅದಕ್ಕೆ ಓ ನಂಗೆ ಮೀಸೆ ಬಂದಿರೋದು ಒಳ್ಳೇದೇ ಆಯ್ತು ಅಂದೆ.
ಹ್ಞೂ ಸರಿ ಆಯ್ತು, ಬಾ ಬೇಗ.
ಏ ಬನ್ನಿ ಕಾಣ್ತಲ್ಲಮ್ಮ.
ಹಾಂ ಸೈ, ಇದಕ್ಕೆ ಹಾಕೋ ಟೀ ಶರ್ಟ್ಗೆ ಒಳಗಡೆ ಸೇರಿಸು. ಮೋಹನ್ ಮಾಮ ಹೋಗಿ ಕೆಳಗಡೆ ನಿಂತಿದ್ದಾರೆ. ಇವನು ನಾನು ರೆಡಿ ಆದ, ಇವನು ಮಾತ್ರ ಅಷ್ಟೊತ್ತು ಮಾಡ್ತಿದ್ದೆ.
ನನ್ನ ಫೋನ್ ನಂಬರ್ ಹೇಳಿ ಕೇಸ.
ಹ್ಞೂ ಆಯಿತು ಅಪ್ಪ, ಎಷ್ಟು ಸರಿ ಹೇಳ್ತೀಯ ನೀನು, ತಲೆನೋಯ್ತಪ್ಪ. ನಮ್ಮ ಕೌಶಿ ಹೇಗೆ ಅಂದರೆ, ನಾನು ಮೋಹನ್ ಮಾಮ ಏನಾದರೂ ಮಾತಾಡ್ತಾ ಕೂತಿರ್ತೀವಿ ನೋಡಿ, ಏನಾದರೂ ವಿಷಯ ಇರ್ಬೋದು, ಮಾತಾಡ್ತಿದ್ರೆ ಮಧ್ಯೆ ಮಧ್ಯೆ ಮಾತಾಡುವಂಥದ್ದು. ಎಷ್ಟೋ ಬಾರಿ ಹೇಳ್ಕೊಟ್ಟಿದ್ದೀವಿ ಗೊತ್ತಾ. ಹಿಂಗೇನಾದರೂ ಯಾರಾದರೂ ಮಾತಾಡ್ತಾ ಇರ್ತಾರೆ, ಏನೋ ಸೀರಿಯಸ್ ಆಗಿ ಏನೋ ಮಾತಾಡ್ತಾ ಇರ್ತಾರೆ, ನೀನು ಮಧ್ಯೆ ಬಂದುಬಿಟ್ಟು ಏನೋ ಒಂದು ಕೇಳೋದು, ಅದು ಬೇಕಮ್ಮ ಅದು ಎಲ್ಲಿಟ್ಟಿದ್ಯಾ, ಅಥವಾ ಇದು ಬೇಕಮ್ಮ ಇದು ಎಲ್ಲಿಟ್ಟಿದ್ಯಾ, ನೀವು ಎಷ್ಟಾದರೂ ಹೇಳ್ಕೊಡಿ, ಮತ್ತೆ ಮತ್ತೆ ಅದೇ ರಿಪೀಟ್ ರಿಪೀಟ್ ಮಾಡ್ತಾನೆ ಇರ್ತಾನೆ. ನಾನು ಕಣ್ಣಲ್ಲಿ ಗುರಾಯಿಸ್ಬಿಟ್ಟು ಸುಮ್ಮನೆ ಮತ್ತೆ ಮಾತಾಡ್ತಾ ಇರ್ತೀವಿ, ಆದರೂ ಮತ್ತೆ ಅರ್ಥನೇ ಆಗಲ್ವ ಏನೋ ಗೊತ್ತಿಲ್ಲ, ಮತ್ತೆ ಕೇಳ್ತಾನೆ ಇರೋದು. ಅವನಿಗೆ ಆನ್ಸರ್ ಮಾಡೋ ತನಕ ಅವನು ಆ ಪಾಯಿಂಟ್ನ ಬಿಡಲ್ಲ ಅವನು. ಅಮ್ಮ ಅದೆಲ್ಲ ಇಟ್ಟಿದ್ಯಾ, ಅಮ್ಮ ಇದು ಬೇಕು, ಏನಾದರೂ ಒಂದು ಮಾತಾಡುವಂಥದ್ದು. ಇಲ್ಲ ಹೀಗೆ ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ ಏನಾದರೂ ಒಂದು ಮಾತಾಡುವಂಥದ್ದು, ಈ ಥರ ಮಾಡ್ತಾ ಇರ್ತಾನೆ. ನಾನು ತುಂಬ ಸರಿ ಹೇಳಿದ್ದೀನಿ, ವೀಡಿಯೋ ಮಾಡುವಾಗ ಮಾತಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ನಾನು ಅಪ್ಪ ಮಾತಾಡುವಾಗ ಮಧ್ಯೆ ಮಧ್ಯೆ ಮಾತಾಡಬೇಡ, ಆ ಟಾಪಿಕ್ಕೇ ಮರ್ತೋಗ್ಬಿಡುತ್ತೆ. ಮತ್ತು ಇವನ ವಿಷಯಕ್ಕೆ ಬಂದರೆ ಆ ಟಾಪಿಕ್ ಏನಿದೆ ಅದು ಅಲ್ಲೇ ಸ್ಟಾಪ್ ಆಗಿಬಿಟ್ಟಿರುತ್ತೆ. ಆ ಥರ ಮಾಡಬೇಡ ಅಂದರೆ ಅದೇ ಮಾಡುವಂಥದ್ದು ಹುಡುಗ. ಎಷ್ಟು ಹೇಳಿದ್ರೂ ಇವತ್ತಿಗೂ ಅದೇ ಥರನೇ ಮಾಡ್ತಾನೆ. ಓಕೆ, ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ಪೂಜೆ ಎಲ್ಲ ನಡೀತಾ ಇತ್ತು. ಹಾಗೆ ನಾನು ಕೌಶಿ ಪೂಜೆ ಎಲ್ಲ ಅವರು ಏನೆಲ್ಲ ಶ್ಲೋಕಗಳೆಲ್ಲ ಹೇಳ್ತಾಯಿದ್ರು. ಅಂದರೆ ಇದು ಸ್ಪೀಕರೆಲ್ಲ ಹಾಕ್ಬಿಟ್ಟು ಮತ್ತು ಅಲ್ಲಿ ಹೋಮ್ ಥಿಯೇಟ್ರ್ ಥರ ಎಲ್ಲ ಹಾಕಿದ್ರು. ಅಂದರೆ ರಾತ್ರಿ ಎಲ್ಲ ಭಜನೆ ಎಲ್ಲ ಇರುತ್ತಲ್ಲ, ಅದರಿಂದ ಇರ್ಬೋದು. ಅಲ್ಲಿ ದೊಡ್ಡದಾಗಿ ಏನಾದರೂ ಇದ್ರ ಥರ ಡ್ಯಾನ್ಸು ಅದು ಇದು ಏನಾದರೂ ಇರ್ಬೋದೇ ಏನೋ ಗೊತ್ತಿಲ್ಲ. ಆ ಥರನೂ ನನಗೆ ಅನಿಸಿದ ಥರ ಎಲ್ಲ ಇರ್ಬೋದು, ಅಥವಾ ಏನಾದರೂ ಭಜನೆಗಳು ಏನಾದರೂ ಈ ಥರದ್ದೆಲ್ಲ ಇರ್ಬೋದು. ಅದಕ್ಕೆ ಅಲ್ಲೆಲ್ಲ ಚೇರ್ಗಳು ಮತ್ತು ಇದ್ರ ಥರ ಡ್ಯಾನ್ಸ್ ಎಲ್ಲ ಮಾಡೋ ಥರ ಏನೋ ಸ್ಟೇಜೆಲ್ಲ ರೆಡಿ ಮಾಡಿದರು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ಹಾಗೆ ದೇವ್ರದ್ದು ಕ್ಲಿಪ್ಪಿಂಗ್ ಏನಿದೆ ಅದು ಸ್ವಲ್ಪ ಡಿಲೀಟ್ ಆಗಿಲ್ಲ. ಅದು ನಾನು ಫಸ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ವೀಡಿಯೋನ ಆನ್ ಮಾಡಿಲ್ಲ. ನಾವು ಸಡನ್ನಾಗಿ ವೀಡಿಯೋನ ಆನ್ ಮಾಡ್ತೀವಿ ನೋಡಿ, ಯಾವಾಗ ಆನಲ್ಲಿ ಇದೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಾ ಇರ್ತೀವಿ, ಆದರೆ ಅದು ವೀಡಿಯೋ ಆನೇ ಆಗಿಲ್ಲ, ಸ್ಟಾಪಲ್ಲೇ ಇದೆ. ಆಮೇಲೆ ಮನೆಗೆ ಅಂದರೆ ನಾನು ಇವಾಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅಷ್ಟೇ ಗೊತ್ತಾಗಿದ್ದು ವೀಡಿಯೋನ ನಾನು ಮಾಡಿಲ್ಲ ಅಂಥೇಳಿ. ಆಮೇಲೆ ಅದನ್ನು ಹುಡುಕ್ದೆ ಸಿಗಲಿಲ್ಲ. ಆವಾಗ ಅಂದ್ಕೊಂಡೆ ಇದು ಈ ಥರ ತುಂಬ ಸರಿ ಆಗ್ತಾ ಇರುತ್ತೆ, ವೀಡಿಯೋ ಆನಲ್ಲಿದೆ ಅಂತ ನಾವು ವೀಡಿಯೋ ಮಾಡ್ತಾ ಇರ್ತೀವಿ, ಆನೇ ಆಗಿರಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ನವಗ್ರಹದ ಮುಂದೆ ಕೌಶಿ ಎಲ್ಲ ಒಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿ ನಿಂತ್ಕೊಂಡಿದ್ದ. ಹಾಗೆ ನಾನು ಒಂದು 9 ಸುತ್ತು ಸುತ್ತಕೊಂಡು ಬರ್ತೀನಿ ಅಂತೇಳಿ ನಾನು ಇಲ್ಲಿ 9 ಸುತ್ತು ಸುತ್ತುತ್ತಾ ಇದ್ದೀನಿ. ನವಗ್ರಹ ಎಲ್ಲ ಸುತ್ತಕೊಂಡು ಬಂದೆ. ಹಾಗೆ ಶಿವರಾತ್ರಿ ಬಗ್ಗೆ ಇಲ್ಲಿಯ ಪೂಜಾರಿ ಹೇಳ್ತಾಯಿದ್ರು, ಏನಂದರೆ ಶಿವರಾತ್ರಿನ ಯಾಕೆ ಮಾಡೋದು, ಇವತ್ತೇ ಶಿವರಾತ್ರಿನ ಏನಕ್ಕೆ ಮಾಡಬೇಕು ಅಂದರೆ ಇವತ್ತಿನ ದಿನ ಅದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನಾನು ಹಿಂದೆ ನಿಂತಿದ್ದೀನಿ, ಆದರೆ ನನಗೆ ಏನೂ ಕೇಳಿಸ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಮೈಕಲ್ಲಿ ಇವರು ಶ್ಲೋಕ ಹೇಳ್ತಾ ಇದ್ದಾರೆ, ಅವರು ಶಿವರಾತ್ರಿ ಬಗ್ಗೆ ಎಲ್ಲ, ಶಿವನ ಬಗ್ಗೆ, ಶಿವರಾತ್ರಿ ಬಗ್ಗೆ ಎಲ್ಲ ಹೇಳ್ತಾ ಇದ್ರ. ಏನೂ ಅರ್ಥ ಆಗಿಲ್ಲ ನನಗೆ. ನನಗೆ ಒಂದು ಪದ ಕೇಳಿಸ್ತಾಯಿತ್ತು, ಒಂದೊಂದು ಪದ ಕೇಳಿಸ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು. ಆಮೇಲೆ ಒಂದು 5 ನಿಮಿಷ ನಿಂತಿದ್ದೆ, ಏನೂ ಅರ್ಥ ಆಗಲಿಲ್ಲ. ಯಾಕೆಂದರೆ ಇಲ್ಲಿ ಸ್ಪೀಕರಲ್ಲಿ ಶ್ಲೋಕ ಎಲ್ಲ ಹೇಳುವಾಗ ಇವ್ರದ್ದು ವಾಯ್ಸು ಜೋರಾಗಿ ಕೇಳಿಸುತ್ತೆ, ಆ ಪೂಜಾರಿ ವಾಯ್ಸ್ ಏನೂ ಕೇಳಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಒಂದೆರಡು ನಿಮಿಷ ನಿಂತಿದ್ದು, ಆಮೇಲೆ ಮತ್ತೆ ನಮಸ್ಕಾರ ಮಾಡಿಕೊಂಡು ಹಾಗೆ ಇಲ್ಲೊಂದು ಕಲ್ಲುಗಳೆಲ್ಲ ಇದೆ, ಕಲ್ಲು ಬೆಂಚ್ ಥರ, ಹಾಗೆ ಅಲ್ಲಿ ಬಂದು ಕೂತ್ಕೊಂಡ್ವಿ. ಒಂದು 5 ನಿಮಿಷ ಕೂತ್ಕೊಂಡ್ವಿ. ಹಾಗೆ ಸೊಳ್ಳೆ ಎಲ್ಲ ಕಚ್ಚೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಕೌಶಿ ಹೋಗೋಣಮ್ಮ ಮನೆಗೆ ಅಂತ ಹೇಳ್ತಾ ಇದ್ದ. ಅಂದರೆ ಕೌಶಿಗೆ ಫಸ್ಟ್ ಏನಂದರೆ ಊರೊಳಗಡೆ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ. ಅಲ್ಲಿ ತುಂಬ ಜೋರಿರುತ್ತೆ, ಗ್ರ್ಯಾಂಡಾಗಿರುತ್ತೆ. ನಾವು ಇಲ್ಲಿ ಅಷ್ಟು ಜನ ಇರಲ್ಲ, ಆದರೆ ಅಲ್ಲಿ ತುಂಬ ಜನ ಇರ್ತಾರೆ. ರಶ್ ಅಂದರೆ ರಶ್ ಇರುತ್ತೆ. ಅಲ್ಲಿ ಹೋಗೋಣ ಅಂತ ಅವನು ಹೇಳ್ದ. ಆದರೆ ಮೋಹನ್ ಮಾಮ ಅಲ್ಲಿ ತುಂಬ ರಶ್ ಇರುತ್ತೆ, ಮತ್ತು ಕ್ಯೂವಲ್ಲಿ ನಿಂತ್ಕೊಂಡು ಹೋಗಬೇಕು, ಇಲ್ಲಾದರೆ ಯಾರು ಇರೋದಿಲ್ಲ ಬಾ ಅಂತೇಳಿ ಇಲ್ಲಿ ಕರ್ಕೊಂಡು ಬಂದಿದ್ದು. ಆಮೇಲೆ ಅಲ್ಲೆಲ್ಲ ದರ್ಶನ ಎಲ್ಲ ನೋಡು ಎಷ್ಟು ಫ್ರೀಯಾಗಿತ್ತು, ಜನನೂ ಯಾರೂ ಇಲ್ಲ, ಎಷ್ಟು ದರ್ಶನ ಎಲ್ಲ ಚೆನ್ನಾಗೈತಲ್ವ, ನೀನು ಅಲ್ಲೋಗಿದ್ದಿದ್ರೆ ಇನ್ನೂ ಆಗ್ತಾನೆ ಇರಲಿಲ್ಲ ದರ್ಶನ ಅಂತೆಲ್ಲ ಹೇಳ್ತಾಯಿದ್ರು.
ಆಯಿತು ಅಂದ್ಬಿಟ್ಟು ಆದ್ರೂ ಒಂದು ಸಲ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ, ಆಮೇಲೆ ಹೋಗಲಿಲ್ಲ. ಹಾಗೆ ಮನೆಗೆ ಬಂದ್ವಿ. ಹಾಗೆ ಕೌಶಿ ಅಮ್ಮ ಏನಾದರೂ ಪಕೋಡ ಈ ಥರದ್ದು ಏನಾದರೂ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಸರಿ ಆಯಿತು, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊ ಮಾಡೋಣ ಅಂತ ಹೇಳ್ದೆ. ಅಷ್ಟೊತ್ತಿಗೆ ಮೋಹನ್ ಮಾಮ ಫೋನ್ ಮಾಡಿಬಿಟ್ಟು, ಇಲ್ಲೆಲ್ಲ ಬೋಂಡ ಮಾಡ್ತಿದ್ದಾರೆ, ನೀವು ಬೇರೆ ಏನು ಪಕೋಡ ಅದಿದು ಮಾಡ್ತೀರಾ, ನಾನೇ ಇಲ್ಲಿ ಒಂದು 20 ರೂಪಾಯಿಗೆ ತೊಗೊಬರ್ತೀನಿ, ಏನು ಮಾಡಬೇಡಿ ಅಂತ ಹೇಳಿದ್ರು. ಅದಕ್ಕೆ ಕೌಶಿ ಈರುಳ್ಳಿ ಎಲ್ಲ ಬಿಡಿಸಿದ, ಅಮ್ಮ ಇವತ್ತು ಎತ್ತಿಟ್ಬಿಡಮ್ಮ, ನಾಳೆಗೆ ನಾನೇ ಬೋಂಡ ಮಾಡ್ತೀನಿ, ಬೋಂಡ ಆದರೂ ಓಕೆ ಇಲ್ಲ ಪಕೋಡ ಆದರೂ ಓಕೆ ಮಾಡ್ತೀನಿ, ಆಮೇಲೆ ಅದನ್ನು ಹೇಗೆ ಮಾಡಬೇಕು ಅಂತ ನೀನು ನನಗೆ ಹೇಳ್ಕೊಡು ಅಷ್ಟೇ ಅಂತ ಹೇಳ್ತಾ ಇದ್ದ. ಸರಿ ಆಯಿತು, ಫ್ರಿಜ್ಜಲ್ಲಿ ಈರುಳ್ಳಿನೆಲ್ಲ ಎತ್ತಿಟ್ಬಿಟ್ಟು ಬಾ ಅಂತ ಹೇಳ್ದೆ. ಎತ್ತಿಟ್ಬಿಟ್ಟು ಅವನು ಏನು ಮಾಡಿದ್ದಾನೆ ಅಂದರೆ, ಈರುಳ್ಳಿ ಕೈ ಇರುತ್ತೆ ನೋಡಿ, ಆ ಕೈನ ಬೆಕ್ಕಿಗೆ ಸ್ಮೆಲ್ ಮಾಡಿಸೋದು. ಏಕೆಂದರೆ ಅದಕ್ಕೆ ಕಣ್ಣೀರು ಬರುತ್ತಾ, ಹಾಗೆ ನಾವು ಈರುಳ್ಳಿ ಎಲ್ಲ ಬಿಡಿಸ್ಬೇಕಾದ್ರೆ ಕಣ್ಣೀರು ಬರುತ್ತೆ, ಅದಕ್ಕೆ ಕಣ್ಣೀರು ಬರುತ್ತಾ ಅಂತ ಅವ್ನು ನೋಡಬೇಕಂತೆ. ಅದಕ್ಕೆ ಅಲ್ಲತ್ರ ಹೋಗ್ಬಿಟ್ಟು ಅದಕ್ಕೆ ಕಣ್ಣತ್ರ ಅಥವಾ ಮೂಗತ್ರ ಅದಕ್ಕೆ ಹಿಡಿಯೋದು, ಸ್ಮೆಲ್ ಬರ್ತಿದೆಯಾ ಅಥವಾ ಅದಕ್ಕೆ ಕಣ್ಣಲ್ಲಿ ನೀರು ಬರ್ತಿದೆಯಾ ಅಂತ ನೋಡೋದು. ಅದಕ್ಕೇನು ಕಣ್ಣಲ್ಲಿ ನೀರೆಲ್ಲ ಏನೂ ಬರ್ತಾ ಇರಲಿಲ್ಲ. ಅದಕ್ಕೆ ಅಮ್ಮ ಇದು ಕಣ್ಣಲ್ಲಿ ನೀರು ಬರಲ್ಲ ಅಮ್ಮ ಅಂತ ಹೇಳ್ತಾ ಇದ್ದ. ಇಲ್ಲ, ಕಣ್ಣಲ್ಲಿ ನೀರು ಬರಲ್ಲ, ಆದರೆ ಈರುಳ್ಳಿ ಸ್ಮೆಲ್ಲಿಗೆ ಅದಕ್ಕೆ ಒಂಥರ ಆಗುತ್ತೆ. ನಾನು ನೋಡಿದ್ದೀನಿ, ಓಡ್ಬಿಡುತ್ತೆ. ಯಾಕೆಂದರೆ ನಾನು ತಲೆಗೆಲ್ಲ ಈರುಳ್ಳಿ ರಸ ಎಲ್ಲ ಹಚ್ಕೊಂಡಿರ್ತೀನಿ ನೋಡಿ, ಆ ಕೈಯಲ್ಲೇನಾದರೂ ಅದನ್ನು ಮುಟ್ಟಕ್ಕೆ ಹೋದರೆ ಅದು ಓಡ್ಬಿಡುತ್ತೆ, ಅದ್ರ ಸ್ಮೆಲ್ಲು ಗೊತ್ತಾಗುತ್ತೆ ಅದಕ್ಕೆ. ಈರುಳ್ಳಿ ಘಾಟ್ ಅಂದರೆ ರಸದ್ದು ಅದು ಸ್ಮೆಲ್ ಇರುತ್ತಲ್ಲ, ಅದ್ರ ಘಾಟಿಗೆ ಅದಕ್ಕೆ ಇಷ್ಟ ಆಗಲ್ಲ ಅನ್ಸುತ್ತೆ, ಅದಕ್ಕೆ ಅದು ಹೋಗ್ಬಿಡುತ್ತೆ. ಅದನ್ನೇ ಹೇಳ್ತಾ ಇದ್ದೆ. ಆದರೆ ನೀರು ಬರಲ್ಲ ಅಷ್ಟೇ ಕಣ್ಣಲ್ಲಿ. ಅದಾದಮೇಲೆ ರಾತ್ರಿಗೆ ಸ್ವಲ್ಪ ಸಾಂಬಾರಿತ್ತು, ಮೊಳಕೆ ಕಾಳು ಸಾಂಬಾರು. ಬೇರೆ ಏನಾದರೂ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಸ್ವಲ್ಪ ಹಸಿ ಅವರೆಕಾಯಿ ಇತ್ತಲ್ಲ, ಅದಕ್ಕೆ ಹಸಿ ಅವರೆಕಾಯ್ದು ಮೊನ್ನೆ ಉಪ್ಪು ಸಾಂಬಾರು ಮಾಡಿದ್ದೆ ನೋಡಿ. ಅದಕ್ಕೆ ಕೌಶಿ ಇವತ್ತು ಹುಳಿ ಸಾಂಬಾರು ಮಾಡಿಬಿಡಮ್ಮ, ತುಂಬ ಟೇಸ್ಟ್ ಇರುತ್ತೆ. ಅಂದರೆ ಕಾಳು ಹುಳ ಇತ್ತು ಅಷ್ಟೇ, ಅದು ಬಿಟ್ಟರೆ ಟೇಸ್ಟು ಚೆನ್ನಾಗಿತ್ತು, ಅದಕ್ಕೆ ಹುಳಿನೇ ಮಾಡಿಬಿಡು ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಮೋಹನ್ ಮಾಮ ಒಂದು 20 ರೂಪಾಯಿ ಬೋಂಡ ತರ್ತೀನಿ, ನೀನೇನು ಮನೇಲಿ ಮಾಡಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಈರುಳ್ಳಿನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ನಾನು ಅವರೆಕಾಯಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಆಯಿತು. ಅದು ಅಂದರೆ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು 2ರಿಂದ 3 ವಿಷಲ್ ಹಾಕ್ಸ್ಕೊಬಿಟ್ರೆ ಅಲ್ಲಿಗೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಆಮೇಲೆ ಊಟ ಮಾಡುವಂಥದ್ದು ಅಷ್ಟೇ. ಓಕೆ.
ಇದು ಬಂದು ರಾತ್ರಿ ಊಟ ಮಾಡಿಕೊಂಡು ಕುತ್ಕೊಂಡಿದ್ದೆ. ಹಾಗೆ ಮಲಗೋ ಟೈಮಲ್ಲಿ ಹಾಗೆ ಬೆಕ್ಕು ಸೋಫಾ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿತ್ತು, ಅದನ್ನು ಸ್ವಲ್ಪ ಹೊತ್ತು ನೋಡ್ತಾ ಇದ್ದೆ. ಅದಾದಮೇಲೆ ಹಾಗೆ ಇನ್ನೇನು ಮಲಗೋದಷ್ಟೆ. ಹಾಗೆ ನಾನು ಈ ಸರಿ ಹೇರ್ ಕಟ್ ಮಾಡಿದಾಗ ಫ್ರಂಟ್ ಲೇಯರ್ ಒಂದು ಕಟ್ ಮಾಡ್ತೀನಿ ನೋಡಿ, ಅದನ್ನು ಕಟ್ಟೇ ಮಾಡಿಲ್ಲ. ಅದು ಇವಾಗ ಇಷ್ಟು ಉದ್ದ ಬೆಳೆದ್ಬಿಟ್ಟಿದೆ. ನಾನು ಹಾಗೆ ಕ್ಲಿಪ್ಪೆಲ್ಲ ತೆಗೆದ್ಬಿಟ್ಟು ಒಂದು ಹೇರ್ ಬ್ಯಾಂಡ್ ಹಾಕಿದ್ದೆ. ಆವಾಗ ಅಂದ್ಕೊಂಡೆ, ಈ ಸರಿ ಫ್ರಂಟಲ್ಲಿ ಒಂದು ಲೇಯರ್ ಕಟ್ ಮಾಡ್ತಾಯಿದ್ದೆ, ಮಾಡಿಲ್ಲ ಅಂತ ಆಮೇಲೆ ಗೊತ್ತಾಯಿತು. ಮತ್ತು ಕೂದಲೆಲ್ಲ ಚಿಕ್ಕ ಚಿಕ್ಕ ಕೂದಲೆಲ್ಲ ಏನಿತ್ತು ಅದೆಲ್ಲ ಬಂದುಬಿಟ್ಟಿದೆ. ಅದನ್ನು ನೋಡಿ ನನಗೆ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ಫಸ್ಟ್ ಟೈಮು ಫ್ರಂಟಲ್ಲಿ ಒಂದು ಲೇಯರ್ ಕಟ್ ಮಾಡಿದಾಗ, ಅಂದರೆ ಒಂದೇ ಒಂದು ಲೇಯರ್ ಮಾಡಿದಾಗ ಆವಾಗ ತಿನ್ನಾಗಿತ್ತು. ಇವಾಗ ಸ್ವಲ್ಪ ದಪ್ಪ ಇದೆ ಕೂದಲು, ಅಂದರೆ ಚಿಕ್ಕ ಚಿಕ್ಕದಾಗಿದ್ದ ಕೂದಲೆಲ್ಲ ಉದ್ದ ಬೆಳೆದಿದೆ ಅಂತ ನಾನೇ ಅಂದ್ಕೊಂಡೆ. ಅದನ್ನ ನೋಡ್ಬೇಕಾದ್ರೆ ನನಗೂ ಕೂಡ ಖುಷಿಯಾಯಿತು. ಓಕೆ ಫ್ರೆಂಡ್ಸ್, ಇದು ಶಿವರಾತ್ರಿ ಹಬ್ಬದ ಲಾಗು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.